America ದಲ್ಲಿ ಕನ್ನಡ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ವರ್ಜೀನಿಯಾದ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ಮೂರನೇ ದಿನದ ಕಾರ್ಯಕ್ರಮಗಳಿಗೆ ಅದ್ಧೂರಿ ಚಾಲನೆ ನೀಡಲಾಗಿದೆ. ಮೂರನೇ ದಿನದ ಅಕ್ಕ ಸಮ್ಮೇಳನದಲ್ಲಿ ಸಾಂಸ್ಕೃತಿಕ ಉಡುಗೆಗಳನ್ನು ತೊಟ್ಟು ವೇದಿಕೆ ಮೇಲೆ ರ್ಯಾಂಪ್ ವಾಕ್ ಕೂಡ ನಡೆಸಲಾಯಿತು. America ಕನ್ನಡ ಸಂಘಟನೆಗಳ ಒಕ್ಕೂಟ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಸಂಭ್ರಮದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅಮೆರಿಕಾದಲ್ಲಿ ಕನ್ನಡದ ಕನ್ನಡ ನೆಲದ ಸಂಸ್ಕೃತಿ ಕಲೆಯನ್ನ ಅನಾವರಣಗೊಳಿಸುವಂತಹ ಒಂದು ಅದ್ಭುತ ಕಾರ್ಯಕ್ರಮ ಇದು.
ಆ, ಮೊದಲನೇದಾಗಿ ಆ, ಅಕ್ಕ ಅಂತ ಹೇಳಿದ್ರೇನೆ ಅದು ಕನ್ನಡ ಕರ್ನಾಟಕದ ಕನ್ನಡದ ರಾಯಭಾರಿಗಳು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೂರ ಬಂದು ಆ, ನಮ್ಮ ಕರ್ನಾಟಕದ ಹೆಮ್ಮೆಯ ಪಟವನ್ನು ಹಾರಿಸ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. And they've never forgotten their roots, so that is really important. And ನಮ್ಮನ್ನ ಕಲಾವಿದರನ್ನ ಬೆಂಗಳೂರಿಂದ ಕರೆಸ್ಕೊಂಡು ನಮಗೊಂದು ವೇದಿಕೆ ಕೊಟ್ಟು you know they're helping us connect with people. So ಅದು ನಂಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಅಕ್ಕ ಸಂಯೋಜಕರಿಗೆ ನಾನು ನಾನು you know have to say thanks. And ನಾನು ಇವಾಗಲೇ ಸ್ಟೇಜ್ ಮೇಲೆ ಕೂಡ ಹೇಳಿದೆ, ನಾನು ಬರೀ ನಟಿಯಾಗಿ ಬಂದಿಲ್ಲ, ಒಂದು ಕನ್ನಡದ ಕರ್ನಾಟಕದ ಆ, ರೂವಾರಿಯಾಗಿ ಕರ್ಸ್ಕೊಂಡಿದ್ದೆ. So that is really great.
ನಮ್ಮ ಕನ್ನಡ ನಮ್ಮ ಅಕ್ಕದ ರಾಯಭಾರಿ ನೀವು.
ಅಯ್ಯಯ್ಯೋ, thank you, thank you.
ಇವತ್ತಿನ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳ್ತೀರಾ? ಏನ್ ಇವತ್ತು?
ಇವ ಯಾ ಇವತ್ತು ನಂದು ಅಕ್ಕ ಫ್ಯಾಷನ್ ಶೋ ಅಲ್ಲಿ ಶೋ ಓಪನರ್ ಆಗಿದ್ದೆ. ಅಷ್ಟೇ ಅಲ್ದಿರ ನಾವೆಲ್ಲ ಎದುರು ನೋಡ್ತಾ ಇರೋವಂಥ ನೈಟ್, ಅಪ್ಪು ನೈಟಲ್ಲಿ ನನ್ನದೊಂದು ಪರ್ಫಾರ್ಮೆನ್ಸ್.
ಹ್ಮ್.
America ದಲ್ಲಿ ಕನ್ನಡ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ವರ್ಜೀನಿಯಾದ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ಮೂರನೇ ದಿನದ ಕಾರ್ಯಕ್ರಮಗಳಿಗೆ ಅದ್ಧೂರಿ ಚಾಲನೆ ನೀಡಲಾಗಿದೆ. ಮೂರನೇ ದಿನದ ಅಕ್ಕ ಸಮ್ಮೇಳನದಲ್ಲಿ ಸಾಂಸ್ಕೃತಿಕ ಉಡುಗೆಗಳನ್ನು ತೊಟ್ಟು ವೇದಿಕೆ ಮೇಲೆ ರ್ಯಾಂಪ್ ವಾಕ್ ಕೂಡ ನಡೆಸಲಾಯಿತು. America ಕನ್ನಡ ಸಂಘಟನೆಗಳ ಒಕ್ಕೂಟ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಸಂಭ್ರಮದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅಮೆರಿಕಾದಲ್ಲಿ ಕನ್ನಡದ ಕನ್ನಡ ನೆಲದ ಸಂಸ್ಕೃತಿ ಕಲೆಯನ್ನ ಅನಾವರಣಗೊಳಿಸುವಂತಹ ಒಂದು ಅದ್ಭುತ ಕಾರ್ಯಕ್ರಮ ಇದು.
ಮೊದಲನೇದಾಗಿ ಆ, ಅಕ್ಕ ಅಂತ ಹೇಳಿದ್ರೇನೆ ಅದು ಕನ್ನಡ ಕರ್ನಾಟಕದ ಕನ್ನಡದ ರಾಯಭಾರಿಗಳು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೂರ ಬಂದು ಆ, ನಮ್ಮ ಕರ್ನಾಟಕದ ಹೆಮ್ಮೆಯ ಪಟವನ್ನು ಹಾರಿಸ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. And they've never forgotten their roots, so That is really important. ನಮ್ಮನ್ನ ಕಲಾವಿದರನ್ನ ಬೆಂಗಳೂರಿಂದ ಕರೆಸ್ಕೊಂಡು ನಮಗೊಂದು ವೇದಿಕೆ ಕೊಟ್ಟು you know they are helping us connect with people. So ಅದು ನಂಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಅಕ್ಕ ಸಂಯೋಜಕರಿಗೆ ನಾನು ನಾನು you know have to say thanks. And ನಾನು ಸ್ಟೇಟ್ಮೆಂಟ್ ಹೇಳಿದೆ, ನಾನು ಬರೀ ನಟಿಯಾಗಿ ಬಂದಿಲ್ಲ, ಒಂದು ಕನ್ನಡದ ಕರ್ನಾಟಕದ ಆ, ರೂವಾರಿಯಾಗಿ ಕರೆಸ್ಕೊಂಡಿದ್ದೆ. So that is really great.
ನಮ್ಮ ಕನ್ನಡ ನಮ್ಮ ಅಕ್ಕದ ರಾಯಭಾರಿ ನೀವು.
ಅಯ್ಯಯ್ಯೋ, thank you, thank you.
ಇವತ್ತಿನ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳ್ತೀರಾ? ಏನು ಇವತ್ತು?
ಇವ ಯಾ ಇವತ್ತು ನಂದು ಅಕ್ಕ ಫ್ಯಾಷನ್ ಶೋ ಅಲ್ಲಿ ಶೋ ಓಪನರ್ ಆಗಿದ್ದೆ. ಅಷ್ಟೇ ಅಲ್ದಿರ ನಾವೆಲ್ಲ ಎದುರು ನೋಡ್ತಾ ಇರೋವಂಥ ನೈಟ್, ಅಪ್ಪು ನೈಟಲ್ಲಿ ನನ್ನದೊಂದು
ಹ್ಞೂ.
America ದಲ್ಲಿ ಕನ್ನಡ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ವರ್ಜೀನಿಯಾದ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ಮೂರನೇ ದಿನದ ಕಾರ್ಯಕ್ರಮಗಳಿಗೆ ಅದ್ಧೂರಿ ಚಾಲನೆ ನೀಡಲಾಗಿದೆ. ಮೂರನೇ ದಿನದ ಅಕ್ಕ ಸಮ್ಮೇಳನದಲ್ಲಿ ಸಾಂಸ್ಕೃತಿಕ ಉಡುಗೆಗಳನ್ನು ತೊಟ್ಟು ವೇದಿಕೆ ಮೇಲೆ ರ್ಯಾಂಪ್ ವಾಕ್ ಕೂಡ ನಡೆಸಲಾಯಿತು. America ಕನ್ನಡ ಸಂಘಟನೆಗಳ ಒಕ್ಕೂಟ ಇಪ್ಪತ್ತೈದು ವರ್ಷಗಳನ್ನ ಪೂರೈಸಿದ ಸಂಭ್ರಮದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅಮೆರಿಕಾದಲ್ಲಿ ಕನ್ನಡದ ಕನ್ನಡ ನೆಲದ ಸಂಸ್ಕೃತಿ ಕಲೆಯನ್ನ ಅನಾವರಣಗೊಳಿಸುವಂತಹ ಒಂದು ಅದ್ಭುತ ಕಾರ್ಯಕ್ರಮ ಇದು.
ಆ, ಮೊದಲನೇದಾಗಿ ಆ, ಅಕ್ಕ ಅಂತ ಹೇಳಿದ್ರೇನೆ ಅದು ಕನ್ನಡ ಕರ್ನಾಟಕದ ಕನ್ನಡದ ರಾಯಭಾರಿಗಳು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೂರ ಬಂದು ಆ, ನಮ್ಮ ಕರ್ನಾಟಕದ ಹೆಮ್ಮೆಯ ಪಟವನ್ನ ಹಾರಿಸ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. And they've never forgotten their roots, so that is really important. ನಮ್ಮನ್ನ ಕಲಾವಿದರನ್ನ ಬೆಂಗಳೂರಿಂದ ಕರೆಸ್ಕೊಂಡು ನಮಗೊಂದು ವೇದಿಕೆ ಕೊಟ್ಟು you know they are helping us connect with people. So ಅದು ನಂಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಅಕ್ಕ ಸಂಯೋಜಕರಿಗೆ ನಾನು ನಾನು you know have to say thanks. And ನಾನು ಸ್ಟೇಟ್ಮೆಂಟ್ ಹೇಳಿದೆ, ನಾನು ಬರೀ ನಟಿಯಾಗಿ ಬಂದಿಲ್ಲ, ಒಂದು ಕನ್ನಡದ ಕರ್ನಾಟಕದ ಆ, ರೂವಾರಿಯಾಗಿ ಕರೆಸ್ಕೊಂಡಿದ್ದೆ. So that is really great.
ನಮ್ಮ ಕನ್ನಡ ನಮ್ಮ ಅಕ್ಕದ ರಾಯಭಾರಿ ನೀವು.
ಅಯ್ಯಯ್ಯೋ, thank you, thank you.
ಇವತ್ತಿನ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳ್ತೀರಾ? ಏನು ಇವತ್ತು?
ಇವ ಯಾ ಇವತ್ತು ನಂದು ಅಕ್ಕ ಫ್ಯಾಷನ್ ಶೋ ಅಲ್ಲಿ ಶೋ ಓಪನರ್ ಆಗಿದ್ದೆ. ಅಷ್ಟೇ ಅಲ್ದಿರ ನಾವೆಲ್ಲ ಎದುರು ನೋಡ್ತಾ ಇರೋವಂಥ ನೈಟ್, ಅಪ್ಪು ನೈಟಲ್ಲಿ ನನ್ನದೊಂದು ಪರ್ಫಾರ್ಮೆನ್ಸ್.
ಹ್ಞೂ.
America ದಲ್ಲಿ ಕನ್ನಡ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ವರ್ಜೀನಿಯಾದ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ಮೂರನೇ ದಿನದ ಕಾರ್ಯಕ್ರಮಗಳಿಗೆ ಅದ್ಧೂರಿ ಚಾಲನೆ ನೀಡಲಾಗಿದೆ. ಮೂರನೇ ದಿನದ ಅಕ್ಕ ಸಮ್ಮೇಳನದಲ್ಲಿ ಸಾಂಸ್ಕೃತಿಕ ಉಡುಗೆಗಳನ್ನು ತೊಟ್ಟು ವೇದಿಕೆ ಮೇಲೆ ರ್ಯಾಂಪ್ ವಾಕ್ ಕೂಡ ನಡೆಸಲಾಯಿತು. America ಕನ್ನಡ ಸಂಘಟನೆಗಳ ಒಕ್ಕೂಟ ಇಪ್ಪತ್ತೈದು ವರ್ಷಗಳನ್ನ ಪೂರೈಸಿದ ಸಂಭ್ರಮದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅಮೆರಿಕಾದಲ್ಲಿ ಕನ್ನಡದ ಕನ್ನಡ ನೆಲದ ಸಂಸ್ಕೃತಿ ಕಲೆಯನ್ನ ಅನಾವರಣಗೊಳಿಸುವಂತಹ ಒಂದು ಅದ್ಭುತ ಕಾರ್ಯಕ್ರಮ ಇದು.
ಆ, ಮೊದಲನೇದಾಗಿ ಆ, ಅಕ್ಕ ಅಂತ ಹೇಳಿದ್ರೇನೆ ಅದು ಕನ್ನಡ ಕರ್ನಾಟಕದ ಕನ್ನಡದ ರಾಯಭಾರಿಗಳು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೂರ ಬಂದು ಆ, ನಮ್ಮ ಕರ್ನಾಟಕದ ಹೆಮ್ಮೆಯ ಪಟವನ್ನ ಹಾರಿಸ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. And they've never forgotten their roots, so that is really important. And ನಮ್ಮನ್ನ ಕಲಾವಿದರನ್ನ ಬೆಂಗಳೂರಿಂದ ಕರೆಸ್ಕೊಂಡು ನಮಗೊಂದು ವೇದಿಕೆ ಕೊಟ್ಟು you know they're helping us connect with people. So ಅದು ನಂಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಅಕ್ಕ ಸಂಯೋಜಕರಿಗೆ ನಾನು ನನ್ನ you know have to say thanks. And ನಾನು ಇವಾಗ ಸ್ಟೇಜ್ ಮೇಲೆ ಕೂಡ ಹೇಳಿದೆ, ನಾನು ಬರೀ ನಟಿಯಾಗಿ ಬಂದಿಲ್ಲ, ಒಂದು ಕನ್ನಡದ ಕರ್ನಾಟಕದ ಆ, ರೂವಾರಿಯಾಗಿ ಕರ್ಸ್ಕೊಂಡಿದ್ದೆ. So that is really great.
ನಮ್ಮ ಕನ್ನಡ ನಮ್ಮ ಅಕ್ಕದ ರಾಯಭಾರಿ ನೀವು.
ಅಯ್ಯಯ್ಯೋ, thank you, thank you.
ಇವತ್ತಿನ ನಿಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳ್ತೀರಾ? ಏನು ಮಾಡ್ತಾ ಇವತ್ತು?
ಯಾ ಇವತ್ತು ನಂದು ಅಕ್ಕ ಫ್ಯಾಷನ್ ಶೋ ಅಲ್ಲಿ ಶೋ ಓಪನರ್ ಆಗಿದ್ದೆ. ಅಷ್ಟೇ ಅಲ್ದಿರ ನಾವೆಲ್ಲ ಎದುರು ನೋಡ್ತಾ ಇರೋವಂಥ ನೈಟ್, ಅಪ್ಪು ನೈಟಲ್ಲಿ ನನ್ನದೊಂದು ಪರ್ಫಾರ್ಮೆನ್ಸ್.
ಹ್ಞೂ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.